ನೆಲಮಂಗಲ ತಾಲೂಕು ಸೋಂಪುರ ಕೈಗಾರಿಕಾ ಪ್ರದೇಶದಲ್ಲಿ ಕೆಲವು ಖಾಸಗಿ ಕಂಪನಿಗಳು ಫುಟ್ಪಾತ್ ಮೇಲಿದ್ದ ಅಂಗಡಿಗಳನ್ನು ಏಕಾಏಕಿ ತೆರವುಗೊಳಿಸಿದರು. ಇದರಿಂದ ಫುಟ್ಪಾತ್ ವ್ಯಾಪಾರಿಗಳು ಕಂಗಾಲಾಗಿದ್ದರು. ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ ಹಾಗೂ ಸೋಂಪುರ ಹೋಬಳಿ ಜೆಡಿಎಸ್ ಅಧ್ಯಕ್ಷ ಭಾರತೀಪುರ ಮೋಹನ್ ಕುಮಾರ್ ಹಾಗೂ ಸ್ಥಳೀಯ ಮುಖಂಡರಾದ ಭಾರತೀಪುರ ಗೋಪಾಲ್ ಸ್ಥಳಕ್ಕೆ ಭೇಟಿ ಕೊಟ್ಟು ಕೆಲವು ಖಾಸಗಿ ಕಂಪನಿಗಳೊಂದಿಗೆ ಮಾತುಕತೆ ನಡೆಸಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಫುಟ್ಪಾತ್ ಮೇಲೆ ಅಂಗಡಿಗಳನ್ನು ನಡೆಸಿಕೊಂಡು ಹೋಗಿ ಎಂದು ವ್ಯಾಪಾರಿಗಳಿಗೆ ತಿಳಿಸಿದರು. ಫುಟ್ಪಾತ್ ವ್ಯಾಪಾರಿಗಳ ಬೆನ್ನೆಲುಬಾಗಿ ನಿಂತ ಜಗದೀಶ್ ಚೌಧರಿ ಹಾಗೂ ಭಾರತೀಪುರ ಮೋಹನ್ ಕುಮಾರ್ ಕಾರ್ಯಕ್ಕೆ ಶ್ಲಾಘನೀಯ ವ್ಯಕ್ತವಾಗಿದೆ.
ಯಾಕೆ ಗೊತ್ತಾಗಬೇಕು ಅವ್ರಿಗೆ ಸಮಸ್ಯೆ ಏನು ಅಂತ. ತೆರವುಗೊಳಿಸಿ ಅಂತ ನಮ್ಗೆ ಯಾವುದೇ ಕಾರಣಕ್ಕೂ ನೋಟಿಸ್ ಕೊಟ್ಟಿಲ್ಲ. ಪೊಲೀಸ್ನವ್ರಿಗೆ ಒತ್ತಡ ಹಾಕಿದ್ದಾರೆ, ಅವ್ರು ಬಂದಿದ್ದಾರೆ. ಇವತ್ತು ಗಂಗಾಧರ ಬಂದಿಲ್ಲ.
ಮೊನ್ನೆ ಭಾನುವಾರ ಭಾನುವಾರ ಎಲ್ಲ ರಜೆಗಳಲ್ವಾ?
ಆ ಮೋರಿತಾವ ಅಷ್ಟೇ ನಾವು ಮತ್ತೆ ಹೇಳ್ಬಿಟ್ಟಿದ್ವಿ ಸುಮ್ಮನೆ. ಯಾಕೆಂದ್ರೆ
ನಾವು ಮೂವರು ಬಂದವ್ರೆ.
ಇಷ್ಟೇ ಕೇಳೋದು ನಾವು. ನಾವು ಫುಟ್ಪಾತ್ ಮೇಲೆ ಜೀವನ ಮಾಡ್ತಾ ಇದ್ದೀವಿ, ಓಕೆ, ತಪ್ಪು ಒಪ್ಕೋತೀನಿ ನಾನು. ನೀವು ಹಂಗೆ
ಸರ್, ಒಂಚೂರೆಲ್ಲ ದಯವಿಟ್ಟು ನಾನೇ.
ಆಚೆ ಕಳಿಸೋಣ ಮೀಡಿಯಾದವರು. ಪಬ್ಲಿಕ್ ಆಚೆ ಬಂದಮೇಲೆ ನಾವು ಅಧಿಕಾರ ಐತೆ.
ಮೇಡಮ್, ಅದೇ ಇವ್ರು ಬಂದಿದ್ದಾರೆ ಸರ್, ನಿಮ್ಮ
ನಾವಾಗ ನಾವೇನು ಬಂದಿಲ್ಲ.
ಗಾಡಿ ಪಾರ್ಕ್ ಮಾಡಿದಾರಲ್ಲ,
ಆ ಚಪ್ರನೇ ಉಳಿಸಿ ಬಿಸಾಕ್ತಾರೆ ಹೇಳ್ದಂಗೆ ಹೇಳ್ದಂಗೆ.
ಗೊತ್ತಾಗಬೇಕು ಅವ್ರಿಗೆ ಸಮಸ್ಯೆ ಏನು ಅಂತ.
ಸರ್, ನಿಮ್ಮದು ಚೆಕ್ ಮಾಡಿ.